ದಯಮಾಡಿ ಎಲ್ಲರೂ ತಮ್ಮ ತಮ್ಮ ಸ್ಥಾನಗಳಲ್ಲಿ ಅಲ್ಲೇ ಕೂತ್ಕೊಳ್ಬೇಕು. ನಮ್ಮ ಸ್ಟೇಜ್ ಕಾರ್ಯಕ್ರಮ ಅರೇಂಜ್ಮೆಂಟ್ಸ್ ಇದೆ. ಇದು ಸರ್ ಎರಡ್ ಸಾವಿರದ ದಯಮಾಡಿ ಎಲ್ಲರೂ ಐದನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನ ಇವತ್ತು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ.
Deepa, Deepa Betgeri. Yes, come here.
ಇದು ಮಕ್ಕಳ ಕಾರ್ಯಕ್ರಮ. ಸೊ ನಮ್ಮ ಪ್ರಧಾನ ಗುರುಗಳ ಆದೇಶದ ಮೇರೆಗೆ ಇವತ್ತಿನ ಕಾರ್ಯಕ್ರಮದ ವಿಶೇಷತೆ ಏನಪ್ಪಾ ಅಂತಂದ್ರ, ಇವತ್ತಿಲ್ಲಿ ಶಿಕ್ಷಕರ ಪಾತ್ರ ಏನೂ ಇಲ್ಲ, ಅದನ್ನ ಸ್ವತಃ ಮಕ್ಕಳೇ ನಿರ್ವಹಿಸ್ತಾರ. ಸೊ ಆ ಮಕ್ಕಳು, ನಾನೀಗ ಒಬ್ಬೊಬ್ಬರನ್ನ ಕರಿತೀನಿ, ವೇದಿಕೆ ಮೇಲೆ ಬರಬೇಕು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ನಿರೂಪಣೆಯನ್ನು ಮಾಡ್ತಾ ಇರೋದು ಧನಲಕ್ಷ್ಮಿ ಇಟಗಿ ಇಟಗಿ ಎಂಟನೇ ವರ್ಗದ ವಿದ್ಯಾರ್ಥಿನಿ, ಹಾಗೂ ಸಂಕಲ್ಪ ಚೋಪಡಿ ಆರನೇ ತರಗತಿಯ ಬೈಲಂಗ್ವಲ್ ವಿದ್ಯಾರ್ಥಿ, ಅದೇ ರೀತಿ ದೀಪಾ ಬೆಟಗೇರಿ ಎಂಟನೇ ತರಗತಿ ವಿದ್ಯಾರ್ಥಿನಿ, ಅದೇ ರೀತಿ ಕೀರ್ತಿ ತಾವರೆ ಎಂಟನೇ ತರಗತಿಯ ವಿದ್ಯಾರ್ಥಿನಿ, ಅದೇ ರೀತಿ ದ್ವೀಪ್ ಅಮಾಸಿ ಏಳನೇ ತರಗತಿಯ ವಿದ್ಯಾರ್ಥಿ. ಈ ಎಲ್ಲ ವಿದ್ಯಾರ್ಥಿಗಳು ಇವತ್ತಿನ ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಾರ. ಸ್ವಾಗತ, ನಿರೂಪಣೆ, ವಂದನಾರ್ಪಣೆ, ಆನಂತರ ಬಹುಮಾನ ವಿತರಣೆ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ವಿದ್ಯಾರ್ಥಿಗಳು ನಿರ್ವಹಿಸ್ತಾರ. ಸೊ ಅದರಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾದ್ರೆ ದಯಮಾಡಿ ತಾವೆಲ್ಲರೂ ಏನ್ ಮಾಡ್ಬೇಕು, ಕ್ಷಮಿಸಿ ಆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕು. ತಾವೆಲ್ಲರೂ ಎಷ್ಟು ಶಾಂತ ಇರ್ತೀರೋ ನಿಮ್ಮ ಮಕ್ಕಳ ಕಾರ್ಯಕ್ರಮವನ್ನು ಅಷ್ಟು ಚೆನ್ನಾಗಿ ನೋಡ್ತೀರಿ. ದಯಮಾಡಿ ಯಾರು ಗಲಾಟೆ ಮಾಡದೆ ಶಾಂತ ರೀತಿಯನ್ನು ಕಾಪಾಡ್ಕೋಬೇಕು.
This world. Good evening, one and all present here. Let's give a big round of applause for welcoming our fantastic anchors of today's function. A melodious singer of our school, Kumari Dhanlakshmi Itgi from eighth class. A best volleyball player of our school, a little blaster master, Sankalp Chopdi. Student representative of our school, Kumari Deepa Betageri from eighth class. She is welcoming all esteemed guests. Kirti Tavare from eighth class, she is going to announce award ceremony. And last one is most talented boy in our school, Dweep Amashi. Give a big hand. He is dealing with a vote of thanks. I request you all to motivate our amazing anchors if These students makes mistake while anchoring, please excuse them. Thank you, thank you one and all.
ನಮಸ್ಕಾರಗಳು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬ ಗುರುವಿನ ನಾಮಸ್ಮರಣೆಯನ್ನು ಸ್ಮರಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತೇನೆ. ನಾವೆಲ್ಲರೂ ಇಂದು ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಆಚರಿಸಲು ಇಲ್ಲಿ ಸೇರಿದ್ದೇವೆ.
Show of soaring competence, glow of vibrating children. It is the larger than dreams, it is the craziness that is right. It is the creation of the life and it is the festival of life. Good evening, galaxy of intellectuals, esteemed invited guests, honorable teachers and my dear friends. How different is this evening? You will yourself discover as the colors of this cultural fest unfold. Welcome to our annual day celebration.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀ ಅಭಯ್ ಪಾಟೀಲ್ ಸರ್, ಸನ್ಮಾನ್ಯ ಜನಪ್ರಿಯ ಶಾಸಕರು, ಬೆಳಗಾವಿ ದಕ್ಷಿಣ ಮತಕ್ಷೇತ್ರ. ಇವರು ಇನ್ನೇನು ಕೆಲವು ಕ್ಷಣಗಳಲ್ಲಿ ಆಗಮಿಸುತ್ತಾರೆ. ಇವರು ಕೂಡ ತಮ್ಮ ಸ್ಥಾನವನ್ನು ಅಲಂಕರಿಸಬೇಕು.
S D M C President Shri Lohit Upri sir to occupy presidential chair.
ದಯಮಾಡಿ ಎಲ್ಲರೂ ಕ್ಲಾಪ್ಸ್ ಹಾಕ್ರಿ. ದಯಮಾಡಿ ಜೋರಾಗಿ ಚಪ್ಪಾಳೆ ಬರಲಿ.
ಶ್ರೀಮತಿ ಪ್ರೀತಿ ವಿನಾಯಕ್ ಕಾಮ್ಕರ್, ಸನ್ಮಾನ್ಯ ನಗರ ಸೇವಕಿಯರು, ವಾರ್ಡ್ ನಂಬರ್ ಇಪ್ಪತ್ತೊಂದು ಖಾಸಬಾಗ್.
ಪ್ರೆಸಿಡೆಂಟ್ ಬರತ್ತರು, ಬೇಗ ಜೋರಾಗಿ
ಇವರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿತ್ತು. ಆದರೆ ಅವರ ಅನುಪಸ್ಥಿತಿಯಲ್ಲಿ ಅವರ ಪತಿಯವರಾದ ಶ್ರೀ ಶ್ರೀ ವಿನಾಯಕ್ ಕಾಮ್ಕರ್ ಆಗಮಿಸಿದ್ದಾರೆ. ಅವರು ತಮ್ಮ ಸ್ಥಾನವನ್ನು ಅಲಂಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಜೋರಾಗಿ ಚಪ್ಪಾಳೆ ಬರಲಿ.
Dais.
Shri Satish Patil sir, ಮಾನ್ಯ ಅಧ್ಯಕ್ಷರು, ಹಿರಿಯ ವಿದ್ಯಾರ್ಥಿಗಳ ಸಂಘ, ಕೆಬಿಎಸ್ ನಂಬರ್ ತ್ರೀ ಖಾಸಬಾಗ್. ಇವರು ಕೂಡ ತಮ್ಮ ಸ್ಥಾನವನ್ನು ಅಲಂಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
I would like to request today's distinguished guest B E O Shri Y J Bhajantri sir to join the dignitaries on the dais.
Shri I D I D Hiremath sir, ಮಾನ್ಯ ಕ್ಷೇತ್ರ ಸಮನ್ವಯಾಧಿಕಾರಿಗಳು, ನಗರ ವಲಯ ಬೆಳಗಾವಿ. ಇವರು ಕೂಡ ತಮ್ಮ ಸ್ಥಾನವನ್ನು ಅಲಂಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
I request Shri Jai Kumar Hebli sir, District President of Karnataka State Primary School Teachers Association, Belagavi, please be seated on the chair.
Shri K S Rachannavar sir, ಮಾನ್ಯ ಜಿಲ್ಲಾ ಸಹ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಜಿಲ್ಲಾ ಘಟಕ ಬೆಳಗಾವಿ. ಇವರು ಕೂಡ ತಮ್ಮ ಸ್ಥಾನವನ್ನು ಅಲಂಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
I would like to request Shri Soglannavar sir, President of Karnataka Primary School Teachers Association, Belagavi City. Please join the dignitaries on the dais.
ಶ್ರೀ ಶಿವಾನಂದ್ ರೂಢ್ ಬಸಣ್ಣವರ್ ಸರ್, ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ನಗರ ಘಟಕ, ಬೆಳಗಾವಿ ಇವರು ಕೂಡ ತಮ್ಮ ಸ್ಥಾನವನ್ನು ಅಲಂಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
I request Shri S T Shinganavar sir, President of Primary School Headmasters Association, Belagavi City, please be seated on the chair.
ದಯವಿಟ್ಟು parents parents ಎಲ್ಲ ದೊಡ್ಡ ಚಪ್ಪಾಳೆ.
Shri Mahesh Tumbar sir, S D M C ಉಪಾಧ್ಯಕ್ಷರು ಇವರ ಅನುಪಸ್ಥಿತಿಯಲ್ಲಿ ಸ್ವಾಗತಿಸುತ್ತೇನೆ. ಎಸ್ ಬಿ ರೂಗಿ ಸರ್ ವೇದಿಕೆಯ ಮೇಲೆ ಬರಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಶ್ರೀ ಆನಂದ್ ಉಪ್ರಿ ಅವರು ವೇದಿಕೆಯ ಮೇಲೆ ಬರಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
I request Shri C T Pujar sir, C R P of Kasba Cluster, please be seated on the respectful chair.
Shri S B Patil sir, ಮಾನ್ಯ ಪ್ರಧಾನ ಗುರುಗಳು, K B S number three Khasbag ಇವರು ಕೂಡ ತಮ್ಮ ಸ್ಥಾನವನ್ನು ಅಲಂಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
I request Shri I B Gattat sir, President of Primary School Teachers Society and Senior Teacher of our school, please occupy the respectful chair.
ಅವರಿವರೆನ್ನದೆ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯಮಾನ್ಯರಿಗೂ ಈ ಸಮಾರಂಭಕ್ಕೆ ಬರಮಾಡಿಕೊಳ್ಳುತ್ತಾ ಕಾರ್ಯಕ್ರಮದ ಮೊದಲಿಗೆ ಪ್ರಾರ್ಥನಾ ಗೀತೆಯನ್ನು ಹಾಡಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ವಿದ್ಯಾರ್ಥಿನಿಯರು.
Occupy the seat.
Shri Vinayak Davali sir, S D M C ಸದಸ್ಯರು ಇವರು ಕೂಡ ತಮ್ಮ ಸ್ಥಾನವನ್ನು ಅಲಂಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
It is a pleasure to begin.
ನೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ, ನಾಳೆಯ ಅನ್ನೋದು ನಾದಾಂತರಂಗ ತಾನೇ, ನಾದ ಅನ್ನೋದು ಭಾವಾಂತರಂಗ ನಾನೇ. ಶಿಲೆಯಿಂದ ತಾನೇ ಕಲೆಗೆ ಮತಿ, ಕಲೆಯಿಂದ ಶಿಲೆಗೆ ಕುಂಚಾರತಿ, ಪ್ರತಿಯೊಂದರಲ್ಲೂ ಅವನಾನತಿ, ಒಲವಿಂದ ತಾನೇ ಸುಖ ಸಮ್ಮತಿ. ಈ ಲೋಕವೇ ರಂಗಭೂಮಿ, ತಂತಾನೆ ನಡೆಯುತ್ತೆ ಸ್ವಾಮಿ, ಪಾಲಿಗೆ ಬಂದಂತ ಪಾತ್ರನ ಎಲ್ಲರೂ ಜೀವಸಿಸಿ. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ. Thank you.
ಈ ಕಾರ್ಯಕ್ರಮ ಯಶಸ್ವಿಯಾಗಲೆಂದೇ ಆ ದೇವರಲ್ಲಿ ಪ್ರಾರ್ಥಿಸಿದ ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು.
Children, it is a pleasure to begin this auspicious occasion by welcoming everyone. We are thrilled to have you all with us as we embark on this magical journey of entertainment and celebration. मंजिल मिल ही जाएगी एक दिन, मंजिल मिल ही जाएगी एक दिन, इसी हौसले से चलने का इरादा किया है, इसी हौसले से चलने का इरादा किया है। ना हारे हैं ना हारेंगे कभी, ना हारे हैं ना हारेंगे कभी, किसी और से नहीं खुद से ये वादा किया है, किसी और से नहीं खुद से ये वादा किया है। A celebration like this would be incomplete without a warm welcome to officially welcome our esteemed guests, parents, brothers and sisters and everyone present here. I invite Deepa Didi to deliver the welcome address.
ಗುರು ಇಲ್ಲದೆ ಬದುಕಿಲ್ಲ, ಗುರು ಇಲ್ಲದೆ ನಾವಿಲ್ಲ. ಗುರುವೇ ನೀವೇ ಶಕ್ತಿ, ಗುರುವೇ ನೀವೇ ಮುಕ್ತಿ ಎಂದು ಗುರುವಿನ ನಾಮಸ್ಮರಣನ್ನು ನೆನೆಯುತ್ತಾ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದಂತಹ ಶ್ರೀ ಅಭಯ್ ಪಾಟೀಲ್ ಸರ್, ಸನ್ಮಾನ್ಯ ಜನಪ್ರಿಯ ಶಾಸಕರು, ಬೆಳಗಾವಿ ದಕ್ಷಿಣ ಮತಕ್ಷೇತ್ರ, ಇವರನ್ನು ಕುಮಾರಿ ಅಮೃತ ಗೊಡ್ಡಾಳ್ಕರ್ ಇವರು ಫೈವ್ ಮಿನಿಟ್ ವೇಟ್ ಮಾಡಬೇಕು, ಅಭಯ್ ಪಾಟೀಲ್ ಸರ್ ಬರ್ತಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀ ಲೋಹಿತ್ ಉಪ್ರಿ, ಮಾನ್ಯ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಕೆ ಬಿ ಎಸ್ ನಂಬರ್ ಮೂರು ಖಾಸ್ಬಾಗ್, ಇವರನ್ನು ಕುಮಾರ್ ಆದಿತ್ಯ ಮೋರ್ಕರ್ ಇವನು ನಮ್ಮ ಶಾಲೆಯ ಪರವಾಗಿ ಪುಷ್ಪಾರ್ಪಣೆ ಮಾಡಿ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಇವನಿಗೆ ಧನ್ಯವಾದ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಶ್ರೀಮತಿ ಪ್ರೀತಿ ವಿನಾಯಕ್ ಕಾಮ್ಕರ್, ಸನ್ಮಾನ್ಯ ನಗರ ಸೇವಕಿಯರು, ವಾರ್ಡ್ ನಂಬರ್ ಇಪ್ಪತ್ತೊಂದು, ಖಾಸಬಾಗ್, ಬೆಳಗಾವಿ. ಇವರು ಅನುಪಸ್ಥಿತಿಯಲ್ಲಿರುವ ಕಾರಣ ಇವರ ಪತಿಯವರಾದ ವಿನಾಯಕ್ ಕಾಮ್ಕರ್ ಇವರಿಗೆ ಸಮೀಕ್ಷಾ ಮುದ್ಗೇಕರ್ ಇವಳು ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ನೋಡಿ, ಬರೀ ಇಷ್ಟು ಮಾಡಿ, ಹಿಂಗ ಇಷ್ಟು ಮಾಡಿ, ಇದು ಹಿಂಗ್ ಮಾಡ್ಬೇಕ.
ಸಂಜು ಗುಂಜಿಕರ್ ಎಸ್ ಡಿ ಎಂ ಸಿ ಸದಸ್ಯರು, ಕೆಬಿಎಸ್ ನಂಬರ್ ಮೂರು, ಖಾಸಬಾಗ್, ಬೆಳಗಾವಿ ಇವರಿಗೆ ಕುಮಾರಿ ಗಾಯತ್ರಿ ಬಿಂದಲ್ಗಿ ಇವಳು ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಇವಳಿಗೆ ಧನ್ಯವಾದಗಳು. ಶ್ರೀ ವಿನಾಯಕ್ ಡೌಳಿ ಎಸ್ ಡಿ ಎಂ ಸಿ ಸದಸ್ಯರು, ಕೆಬಿಎಸ್ ನಂಬರ್ ಮೂರು, ಖಾಸಬಾಗ್, ಬೆಳಗಾವಿ ಇವರಿಗೆ ಕುಮಾರಿ ಪವಿತ್ರ ದೋತ್ರೆ ಇವಳು ಈ ಕಾರ್ಯಕ್ರಮದ ಪರವಾಗಿ ಪುಷ್ಪಾರ್ಪಣೆ ಮಾಡಿ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಇವಳಿಗೆ ಧನ್ಯವಾದಗಳು. ಶ್ರೀ ಎಸ್ ಬಿ ಪಾಟೀಲ್ ಪ್ರಧಾನ ಗುರುಗಳು ಇವರಿಗೆ ಕುಮಾರಿ ಅಕ್ಷತಾ ಸಕ್ರಪ್ನವರ್ ಇವಳು ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತಿಸಬೇಕೆಂದು ಕೇಳುತ್ತೇನೆ. ಇವಳಿಗೆ ಧನ್ಯವಾದಗಳು. ಶ್ರೀ I B ಘಟ್ಟಚರ್ ಚೇರ್ಮನ್ನರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸೊಸೈಟಿ ಹಾಗೂ ಹಿರಿಯ ಶಿಕ್ಷಕರು, ಕೆಬಿಎಸ್ ನಂಬರ್ ಮೂರು, ಖಾಸಬಾಗ್, ಬೆಳಗಾವಿ ಇವರಿಗೆ ಕುಮಾರ್ ಪ್ರಣವ್ ಉಪ್ರಿ ಇವನ್ನು ನಮ್ಮ ಶಾಲೆಯ ಪರವಾಗಿ ಪುಷ್ಪಾರ್ಪಣೆ ಮಾಡಿ ಸ್ವಾಗತಿಸಬೇಕೆಂದು ಕೇಳುತ್ತೇನೆ.
ಇನ್ನು ನಮ್ಮ ಕಾರ್ಯಕ್ರಮಕ್ಕೆ ಶ್ರೀ ಆನಂದ್ ಉಪ್ರಿ ಸರ್, ಸಾಮಾಜಿಕ ಕಾರ್ಯಕರ್ತರು ಕೂಡ ಆಗಮಿಸಿದ್ದಾರೆ. ಇವರಿಗೆ ನಮ್ಮ ಶಾಲೆಯ ಅಥರ್ ಕಡೆಮಣಿ ಪುಷ್ಪಾರ್ಚನೆ ಮಾಡಿ ಸ್ವಾಗತ ಕೋರಬೇಕಂತೇಳಿ ಕೇಳ್ತಾ ಇದ್ದಾರೆ. ಅದೇ ಅದೇ ರೀತಿಯಾಗಿ ಶ್ರೀಯುತ ರೂಗಿ ಸರ್ ಕೂಡ ಹಿರಿಯ ಶಿಕ್ಷಕರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಕಾರ್ತಿಕ್ ದಂಡಗಲಿಂದ ಪುಷ್ಪಾರ್ಚನೆ ಮಾಡಿ ಸ್ವಾಗತವನ್ನು ಕೋರಬೇಕು ಅಂತೇಳಿ ಕೇಳ್ತಾ ಇದ್ದೇನೆ. ಶ್ರೀಯುತ ಸಿ ಟಿ ಪೂಜಾರ್ ಸರ್, ನಮ್ಮ ಸಮೂಹ ಸಂಪನ್ಮೂಲ ವ್ಯಕ್ತಿಗಳು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ವಾಸವಿ ಇವಳು ಪುಷ್ಪಾರ್ಚನೆಯನ್ನು ಮಾಡಿ ಸ್ವಾಗತವನ್ನು ಕೋರಬೇಕು ಅಂತ ಕೇಳ್ತಾ ಇದ್ದೇನೆ.
ಇವಳಿಗೆ ಧನ್ಯವಾದಗಳು. ತಮ್ಮ ಮಕ್ಕಳ ಕಾರ್ಯಕ್ರಮವನ್ನು ವೀಕ್ಷಿಸಲು ಅತಿ ಉತ್ಸಾಹದಿಂದ ಆಗಮಿಸಿದ ಎಲ್ಲಾ ಪಾಲಕರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ನನ್ನ ಸ್ವಾಗತ ಭಾಷಣಕ್ಕೆ ವಿರಾಮ ಹೇಳುತ್ತೇನೆ. ಧನ್ಯವಾದಗಳು.
Thank you, Deepa Didi, for welcoming today's esteemed guests.
ಕಾಣದ ದೇವರಿಗೇಕೆ ಕೈ ಮುಗಿಯಲಿ, ಸಕಲ ದೇವರು ಗುರುವಿನೊಳಗೆ ಇರುವರು. ಕಾಣದ ದೇವರಿಗೇಕೆ ಕೈ ಮುಗಿಯಲಿ, ಸಕಲ ದೇವರು ಗುರುವಿನೊಳಗೆ ಇರುವರು. ಈ ಗುರುವಿನ ಋಣ ತೀರಿಸಲಾಗದು ಆ ಏಳೇಳು ಜನ್ಮದಲ್ಲೂ ಎಂದು ಗುರುವಿಗೆ ನಮಿಸಿ ಮುಂದಿನದಾಗಿ ಉದ್ಘಾಟನಾ ಸಮಾರಂಭ. ದಯಮಾಡಿ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯಮಾನ್ಯರು ಫೋಟೋ ಪೂಜೆ ಮತ್ತು ದೀಪ ಪ್ರಜ್ವಲಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಬಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವಿನಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರೆವ ತೆರೆದೇವು ಮನವ ಎರೆದೇವು ಒಲವ ಹಿಡಿ ನೆನಪ, ನರ ನರವನೆಲ್ಲ ಹೊರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ
ಅಚ್ಚಳಿಯದಂತೆ ತೋರೇವು. ನಡುನಾಡೆ ಇರಲಿ, ಗಡಿನಾಡೆ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೆ ಇರಲಿ, ಗಡಿನಾಡೆ ಇರಲಿ, ಕನ್ನಡದ ಕಳೆಯ ಕೆಚ್ಚ ಮರೆತೇವು.
ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದ ಎಲ್ಲ ಗಣ್ಯಮಾನ್ಯರಿಗೂ ಧನ್ಯವಾದಗಳು.
Every event becomes special with the presence of esteemed guests. Today we are honored to have such a dynamic personality, beloved Corporator Honorable Shri Vinayak Kar- Kamkar with us. I invite to sir to address an inaugural speech. Please join me welcoming them with a big round of applause.
ಮೂರ್ ನಂಬರ್ ಶಾಲೆ, ಮೂರ್ ನಂಬರ್ ಶಾಲೆ, ವೆರಿ ಗುಡ್. ಇದ ಸ್ಲೋಗನ್ ನಾವು ಕಲಿತ್ನಾಗಿಂದ ಇತ್ತು, ಮೂರ್ ನಂಬರ್ ಶಾಲೆ ಮುತ್ತಿನ ಮಾಲೆ ಅಂತೇಳಿ. ಭಾಳ ಖುಷಿ ಆಗ್ತೈತಿ, ಅದು ಇನ್ನೂವರೆಗೂ ನಡ್ಕೊಂಡು ಬಂದಿದೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸುತ್ತಾ ಈ ಒಂದು ವಾರ್ಷಿಕ ಸ್ನೇಹ ಸಮ್ಮೇಳನಕ್ಕೆ ಆಗಮಿಸಿರುವ ನನ್ನ ಶಾಲೆಯ ಎಲ್ಲ ಮುದ್ದು ಮಕ್ಕಳಿಗೆ ಹಾಗೂ ಅವರ ಪಾಲಕರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಚಾನ್ಸ್ ಕೊಡ್ಬೇಕೆಲ್ಲರೂ. ಈ ಕಾರ್ಯಕ್ರಮಕ್ಕೆ ಕೆಲವೇ ನಿಮಿಷಗಳಲ್ಲಿ ನಮ್ಮ ನಿಮ್ಮೆಲ್ಲ ನೆಚ್ಚಿನ ಶಾಸಕರು ಸನ್ಮಾನ್ಯ ಶ್ರೀ ಅಭಯ್ ಪಾಟೀಲ್ ಅವರು ಆಗಮಿಸ್ತಾ ಇದ್ದಾರೆ. ಅವರು ಮತ್ತೊಂದು ಕಾರ್ಯಕ್ರಮದಲ್ಲಿ ಇರೋದ್ರಿಂದ ಸ್ವಲ್ಪ ವಿಳಂಬ ಆಗೈತಿ. ಈಗ ಕೆಲವೇ ಕ್ಷಣಗಳಲ್ಲಿ ಅವರು ತಮ್ಮ ಜೊತೆ ಪಾಲ್ಗೊಳ್ತಾರ. ಅದೇ ರೀತಿ ನಾನು ಮೊದಲೇ ಹೇಳಿದ್ದೆ, ಇದು ಸ್ಟೇಜ್ ಕಾರ್ಯಕ್ರಮ ನಾವು ಸಣ್ಣದು ಮಾಡೋಣ, ಮಕ್ಕಳ ಕಾ ಮಕ್ಕಳಿಗೋಸ್ಕರ ಇದು ನಾವು ಸ್ನೇಹ ಸಮ್ಮೇಳನ ಮಾಡ್ತೀವಿ. ಸರ್ ಮೊದಲೇ ಅಂದಿದ್ದೆ ನಾನು, ನಮ್ದು ಮಾತಾಡೋದು ಸ್ವಲ್ಪ ಸ್ಟೇಜ್ ಫಂಕ್ಷನ್ ಕಡಿಮೆ ಮಾಡೋಣ, ಹೆಚ್ಚು ನಾವು ಟೈಮ್ ಮಕ್ಕಳಿಗೆ ಕೊಡೋಣ. ಯಾಕಂದ್ರೆ ಪಾಲಕರು ಎಷ್ಟೊತ್ತಿಂದ ಬಂದು ಕುಂತಿರ್ತಾರ, ಅವರು ಮತ್ತು ಮುಂದಿನ ಕಾರ್ಯಕ್ರಮ ಮನೆಗೆ ಹೋಗೋದಿರ್ತದ. ಅದಕ್ಕೆ ಭಾಳ ಲೇಟ್ ಮಾಡೋದು ಬೇಡ, ನಮ್ಮ ಸ್ಟೇಜ್ ಕಾರ್ಯಕ್ರಮ ಶಾರ್ಟ್ ಮಾಡಿ ಮಕ್ಕಳಿಗೆ ನಾವು ಟೈಮ್ ಕೊಡೋಣ ಅಂತ ಹೇಳಿದ್ದೆ. ಅದೇ ರೀತಿ ಅವರು ಕೂಡ ಸಹಕರಿಸಿದರು. ಈ ಶಾಲೆಯ ಸಿಬ್ಬಂದಿಗಳಿಗೂ ಹಾಗೂ ಎಲ್ಲ ಮಕ್ಕಳಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಅದೇ ರೀತಿ ನಮ್ಮ ಬಿ ಒ ಸರ್ ತಾವೆಲ್ಲ ನೋಡಿರ್ಬೇಕು, ಅವರಂತ ಬಿ ಒ ಸರ್ನ ಇನ್ನೂ ಮಟ್ಟ ಎಲ್ಲೂ ನೋಡಿಲ್ಲ ಅಂತ ಹೇಳಿ ಇಚ್ಛೆ ಪಡ್ತೀನಿ. ಜೋರಾದ ಚಪ್ಪಾಳೆ ಬರ್ಬೇಕು ಅವ್ರಿಗೆ ದಯಮಾಡಿ. ಯಾಕಂತ ಹೇಳಿದ್ರೆ ಅವ್ರು ನಾನು ಈಗ ನೋಡ್ತಾ ಇಲ್ಲ, ಮೊದಲಿಂದ ನೋಡ್ತಾ ಇದ್ದೀನಿ. ಎಲ್ಲ ಸ್ಕೂಲ್ಗಳಿಗೆ ಹೋದ್ರು ಮಕ್ಕಳ ಜೊತೆ ಮಕ್ಕಳಾಗಿರ್ತಾರೆ, ಪಾಲಕರ ಜೊತೆ ಪಾಲಕರಾಗಿರ್ತಾರ, ಹಾಗೂ ಎಲ್ಲ ಶಾಲೆಯ ಸಿಬ್ಬಂದಿಗಳಿಗೂ ಒಂಥರ ಸ್ನೇಹಜೀವಿಯಾಗಿದ್ದಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತ ಹೇಳಿದ್ರೆ ಅವ್ರ ಅಧಿಕಾರ ಐತೆ ಅಂತ ಹೇಳಿ ಯಾವುದೂ ಹಿಂಗೆ ದರಪ್ಲೆ ಮಾತಾಡೋದು ನಾ ಇವತ್ತುವರೆಗೂ ನೋಡಿಲ್ಲ. ಎಲ್ಲರಿಗೂ ಒಂದು ಖುಷಿಯಿಂದ ಮಾತಾಡ್ತಾರ. ಅಂತ ಬಿ ಒ ನಮ್ಗೆ ಸಿಕ್ಕಿದ್ ನಾವು ಪುಣ್ಯ. ಅವರು ಶಾಲೆಗಳಿಗೆ ಎಷ್ಟು ಮಹತ್ವ ಕೊಡ್ತಾರಲ್ಲ ನಾನು ನೋಡಿದ್ದೀನಿ. ಅದೇ ರೀತಿ ನಮ್ಮ ಶಾಸಕರು ಮತ್ತು ಬಿ ಒ ಸರ್ ಇಬ್ಬರು ವಿಶೇಷವಾಗಿ ಸರ್ಕಾರಿ ಶಾಲೆಗಳಿಗೆ ವಿಶೇಷ ಒತ್ತು ಕೊಡ್ತಾರ. ಅವ್ರಿಗೆ ವಿಶೇಷ ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ನಾನು ಇಲ್ಲಿ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ಶಾಲೆಯ ಸಿಬ್ಬಂದಿಗಳಿಗೂ ಹಾಗೂ ಗಣ್ಯಮಾನ್ಯರಿಗೂ ಧನ್ಯವಾದ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Thank you, sir, for your motivation.
ಮನೆಗೆ ಬಂದ ಅತಿಥಿಗಳನ್ನು ಸನ್ಮಾನಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಶ್ರೀ ವೈ ಜೆ ಭಜಂತ್ರಿ ಸರ್, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ನಗರ ವಲಯ ಬೆಳಗಾವಿ ಇವರಿಗೆ ಶ್ರೀ ಲೋಹಿತ್ ಉಪ್ರಿ ಸರ್ ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.